ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಸಾತ್ವಿಕ್ ಅನ್ನುವ 2 ವರ್ಷದ ಮಗು ಕೊಳವೆ ಬಾವಿಯೊಳಗೆ ಬಿದ್ದಿತ್ತು. ನಿಜಕ್ಕೂ ಕೂಡ ಮನಕಲುಕುವ ಘಟನೆ ಸ್ನೇಹಿತರೆ ಇದು. 20 ಅಡಿ ಆಳದಲ್ಲಿ ಮಗು ಇತ್ತು ಸ್ನೇಹಿತರೆ. ಆ ಮಗುವನ್ನು ಇವತ್ತು ಎತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ ನಮ್ಮ ರಕ್ಷಣಾ ಸಿಬ್ಬಂದಿಗಳು. ಸ್ನೇಹಿತರೆ ನೋಡಿ, ನಾನು ಹೇಳೋದು ಇಷ್ಟೇ ಜನಗಳಿಗೆ, ನಿನ್ನೆ ಆ ಮಗು ಕೊಳವೆ ಬಾವಿಯೊಳಗಡೆ ಬಿದ್ದಿದೆ. ಏನೋ ನಮ್ಮ ರಕ್ಷಣಾ ಸಿಬ್ಬಂದಿಗಳು ಆ ಮಗುವನ್ನು ಉಳಿಸಿದ್ದಾರೆ ಎತ್ತಿ. ಆದರೆ ಜನಗಳಿಗೆ ಎಷ್ಟು ಬೇಜವಾಬ್ದಾರಿ ಇದೆ ಅನ್ನೋದಕ್ಕೆ ಈ ಘಟನೆ ಅಲ್ಲ, ಈ ಥರದ ತುಂಬ ಘಟನೆಗಳು ಸಾಕ್ಷಿಯಾಗಿ ನಿಂತಿದ್ದಾವೆ. ಇದಕ್ಕೆ ಮುಂಚೆ ಕಾಂಚನ ಅನ್ನೋ ಒಂದು ಹೆಣ್ಣು ಮಗು, 4-5 ವರ್ಷದ್ದು ಅನ್ಕಂತೀನಿ, ಆ ಹೆಣ್ಣು ಮಗು ಹೀಗೇನೆ ಕೊಳವೆ ಬಾವಿ ಒಳಗೆ ಬಿದ್ದಿತ್ತು. ಆ ಮಗುವನ್ನು 3-4 ದಿನಗಳ ಕಾಲ ಹರಸಾಹಸ ಪಟ್ಟರೂ ಕೂಡ ಮೇಲೆತ್ತಲಿಕ್ಕೆ ಆಗಿರಲಿಲ್ಲ. ಇದಾದ ಮೇಲೆ ಅಕ್ಷತಾ ಅನ್ನೋ ಮಗು ಇದೇ ರೀತಿ ಕೊಳವೆ ಬಾವಿ ಒಳಗಡೆ ಬಿದ್ದಿತ್ತು. ಆ ಮಗುವನ್ನು ಕೂಡ ಮೇಲೆತ್ತಲಿಕ್ಕೆ ಆಗಿರಲಿಲ್ಲ. ಮತ್ತು ಬೆಳಗಾವಿ ಹತ್ರ ತಿಮ್ಮಣ್ಣ ಅನ್ನೋ ಒಬ್ಬ 6 ವರ್ಷದ ಬಾಲಕ ಇದೇ ರೀತಿ ಕೊಳವೆ ಬಾವಿ ಒಳಗೆ ಬಿದ್ದಿದ್ದ. ಆ ತಿಮ್ಮಣ್ಣ ಅನ್ನೋ ಬಾಲಕನನ್ನು ಕೂಡ ಬಚಾವ್ ಮಾಡಲಿಕ್ಕೆ ಆಗಿರಲಿಲ್ಲ. ಆದರೆ ಸಾತ್ವಿಕ್ ಅನ್ನೋ ಈ ಬಾಲಕನನ್ನು, ಬಾಲಕ ಅನ್ನೋದಕ್ಕಿಂತ ಮಗುವನ್ನು ರಕ್ಷಣಾ ಸಿಬ್ಬಂದಿ ಬಚಾವ್ ಮಾಡಿದ್ದಾರೆ. ನಮಗೆ ಗೊತ್ತಿರೋವು 3. ಇದಕ್ಕೂ ಮುಂಚೆ 20 ವರ್ಷದಿಂದ ತುಂಬ ಪ್ರಕರಣಗಳು ಈ ರೀತಿಯಾಗಿ ದಾಖಲಾಗ್ತಾ ಇದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಆಗಿರುವಷ್ಟೇ ನಮಗೆ ಚೆನ್ನಾಗಿ ಗೊತ್ತು. ಆದರೆ ಆಲ್ ಓವರ್ ಇಂಡಿಯಾ ಅದು ಎಷ್ಟು ಮಕ್ಕಳು ಈ ರೀತಿ ಕೊಳವೆ ಬಾವಿ ಒಳಗೆ ಬಿದ್ದಿದ್ದಾರೋ, ಬಿದ್ದು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಎಷ್ಟು ನೀವೇ ಅಂದಾಜಿಸಿ, ನಮ್ಮ ಕರ್ನಾಟಕದಲ್ಲೇ ಇಷ್ಟೊಂದು ದುರಂತಗಳು ಆಗ್ತಾ ಇದ್ದಾವೆ ಅಂದರೆ ಇಡೀ ದೇಶದಾದ್ಯಂತ ಇನ್ನೆಷ್ಟು ದುರಂತಗಳು ಆಗಿರ್ಬೋದು, ಹೌದಲ್ವ? ಆದರೆ ಈ ದುರಂತಗಳು ಆಗ್ತಾ ಇರೋದು ಇನ್ನು 20 ವರ್ಷದ ಹಿಂದೆಯಿಂದಲೂ ಕೂಡ ಆಗ್ತಾ ಇದ್ರೂ ಕೂಡ ಯಾಕೆ ನಮ್ಮ ಜನ ಆ ಕೊಳವೆ ಬಾವಿಗಳನ್ನ ಮುಚ್ಚಲಿಕ್ಕೆ ಪ್ರಯತ್ನ ಪಡಲ್ಲ?
ಒಂದು ದಿನದ ಕೆಲಸ ಕಣ್ರಿ. ನಾನು ಕೂಡ borewell ಹಾಕ್ಸಿದ್ದೆ, ನನಗೂ ಕೂಡ ನೀರು ಬಂದಿರಲಿಲ್ಲ. 570 ಅಡಿ ಬೋರ್ ಹಾಕ್ಸಿದ್ದೆ. ಅದು ಯಾವಾಗ ಫೇಲ್ ಆಯಿತು, ನೀರು ಬರಲಿಲ್ಲ ಅಂತ ಹೋದ್ರೋ ಆವಾಗಲೇ ಮೊದಲು ಆ ಕೊಳವೆ ಬಾವಿಯನ್ನು ಮುಚ್ಚಿ ಅಂತ ಹೇಳ್ಬಿಟ್ಟು ನಾನು ಸೇರಿಕೊಂಡು ಕೊಳವೆ ಬಾವಿಯನ್ನು ಮೊದಲು ಮುಚ್ಚಿದ್ವಿ. ಯಾಕೆ ಅಂದರೆ ಯಾವ ಮಕ್ಕಳು ಕೂಡ ಈ ರೀತಿ ದುರಂತ ಅಂತ್ಯ ಕಾಣಬಾರ್ದು ಅನ್ನೋದು ನನ್ನ ಉದ್ದೇಶ. ಯಾಕೆ ಜನಗಳು ಮುಚ್ಚೋದಿಲ್ಲ? ನನಗೂ ತುಂಬ ಜನ ಹೇಳಿದ್ರು, ಯಾಕೆ ಮುಚ್ತೀರಾ, ನಾಳೆ ದಿನ ಅದ್ರಾಗ ನೀರು ಬಂದು ಬಿಡ್ಬೋದು. ಅಯ್ಯೋ, ನೀರು ಮನೆ ಹಾಳಾಗೋತು, ನೀರು ಬರೋದಾಗಿದ್ದರೆ ಈಗಲೇ ಬರಬೇಕಿತ್ತು, ಮುಂದೆ ಯಾವತ್ತೋ ನೀರು ಬರುತ್ತೆ ಅಂತ ಅದನ್ನು ಓಪನ್ ಆಗಿ ಬಿಟ್ಕೊಂಡು ಕೂತ್ಕೊಂಡ್ರೆ ನಾಳೆ ದಿನ ಸಣ್ಣ ಮಕ್ಕಳು ಗತಿ ಏನು? ಅವಕ್ಕೆ ಗೊತ್ತಾ ಅದು ಕೊಳವೆ ಬಾವಿ ಅನ್ನೋದು? ಕೊಳವೆ ಬಾವಿ ಅನ್ನೋದು ಗೊತ್ತಾ? ಅಲ್ಲಿಗೆ ಹೋಗಬಾರ್ದು ಅನ್ನೋ ಅಷ್ಟು ಒಂದು ಇದಿದೆಯಾ, ಬುದ್ಧಿ ಇದೆಯಾ ಮಕ್ಕಳಿಗೆ? ಅಂತಹ ಮುಗ್ಧ ಜೀವಗಳನ್ನ ನಾವು ಯಾಕೆ ಬಲಿ ಕೊಡಬೇಕು? ಎಲ್ಲೋ ಆವಾಗಲೋ ಇವಾಗಲೋ ಬರೋ ನೀರಿನ ಆಸೆಗೋಸ್ಕರ ಮುಚ್ಚಾಕಿಬಿಟ್ಟೆ ಸ್ನೇಹಿತರೆ. ಯಾಕೆ ಎಲ್ಲ ಜನಗಳು ಈ ರೀತಿ ಯೋಚನೆ ಮಾಡಲ್ಲ ನೋಡಿ. ಆ ಯಪ್ಪ ಕೊಳವೆ ಬಾವಿಯನ್ನು ತೋಡಿಸಿದ್ದಾನೆ, ಫೇಲ್ ಆತು ಅಂದಾಗ ಯಾಕೆ ಮುಚ್ಚಲಿಲ್ಲ ಸ್ವಾಮಿ? ನಿಜಕ್ಕೂ ಕೂಡ ಆ ಮಗುವಿನ ರಕ್ಷಣಾ ವೆಚ್ಚಕ್ಕೆ ಎಷ್ಟು ಖರ್ಚಾಗಿದೆಯೋ ಅದನ್ನೆಲ್ಲ ಆತನೇ ಭರಿಸ್ಬೇಕು. ಮಗು ಬಿದ್ದಿದೆ ಅಂತ ಗೋಳಾಡ್ತಾರಂತೆ, ಗೋಳಾಡೋದಕ್ಕಿಂತ ಮುಂಚೆ ಯಾಕ್ರಿ ಮುಚ್ಚಲಿಲ್ಲ? ಅಷ್ಟು ಬೇಜವಾಬ್ದಾರಿ. ಅಲ್ಲಿ ನೋಡಿ, ಆತನೇ ಕೊಡಿಸಿರೋ ಕೊಳವೆ ಬಾವಿ, ಆತನ ಮಗುವೇ ಬಿದ್ದಿದೆ. ಮಕ್ಕಳ ಮೇಲೆ ನಾವು ದೂರ್ತಾ ಇಲ್ಲ, ಈ ದುರಂತ ಆಗಲಿ ಅಂತ ನಾವು ಬಯಸ್ತಾ ಇಲ್ಲ. ಆದರೆ ಯಾಕೆ ಜನಗಳಿಗೆ ಇಷ್ಟೊಂದು ಬೇಜವಾಬ್ದಾರಿ ಆತನಿಗೆ? ಈ ತರಹದ ದುರಂತಗಳಾಗಿವೆ ಅನ್ನೋದು ಅವರಿಗೂ ಕೂಡ ಗೊತ್ತು. ಯಾಕೆ ಮುಚ್ಚದಿರ ಹಾಗೆ ಬಿಟ್ಟಿರ್ತಾರೆ? ನಾವು ಮನುಷ್ಯರನ್ನಾಗವತ್ತಿಗೆ ಅದನ್ನ ತಗೊಂಬಂದು ಇದನ್ನ ತಗೊಂಬಂದು ಎಲ್ಲ ತೆಗಿತೀವಿ. ಆದರೆ ಪ್ರಾಣಿ ಪಕ್ಷಿಗಳು, ಪ್ರಾಣಿಗಳು ಬಿದ್ದರೆ ಯಾರು ಕೇಳಲ್ಲ ರೀ, ಅವು ಅಲ್ಲೇ ಸತ್ತೋಗಿ ಬಿಡ್ತವೆ. ಪ್ರಾಣಿಗಳೆಲ್ಲ ಮನುಷ್ಯರು ಸತ್ತೋಗಿದ್ದಾರೆ ಬಿಡಿ. ಮೊದಲು ಕೊಳವೆ ಬಾವಿಗಳನ್ನು, ತೆರೆದ ಕೊಳವೆ ಬಾವಿಗಳು ಯಾರ್ಯಾರ ಹೊಲಗಳಲ್ಲಿ ತೋಟದಲ್ಲಿದ್ದಾವೆ ಅವರಿಗೆ ಜೈಲು ಶಿಕ್ಷೆ ಆಗಬೇಕು. ಆ ತರಹದ ಕಾನೂನು ಬದಲಾದರೆ ಇವೆಲ್ಲವೂ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಜನಗಳಿಗೆ ಅದು ಏನು ಆಸೆನಪ್ಪ, ಅವ್ರಿಗೇನು ಕೊಳವೆ ಬಾವಿ ಓಪನ್ ಇಡಬಾರ್ದು ಅಂತ ಗೊತ್ತಿರಲ್ವೋ, ಇದು ಯಾಕೆ ಅದಂತೂ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಈ ತರಹದ ದುರಂತಗಳಿಗೆ ನಾವೇ ಕಾರಣರಾಗ್ತಿದ್ದೀವಿ ಮನುಷ್ಯರು.
ತೆಲಂಗಾಣದ ಒಂದು ಮಗು ಬಿದ್ದಿತ್ತು, ಮಧ್ಯಪ್ರದೇಶದಲ್ಲಿ ಒಂದು ಮಗು ಬಿದ್ದಿತ್ತು. ಬಿಡಿ, ಇಡೀ ದೇಶದಾದ್ಯಂತ ಹೇಳ್ತಾ ಹೋದರೆ ತುಂಬ ದೊಡ್ಡ ನ್ಯೂಸ್ ಆಗುತ್ತೆ ಅದು. ತುಂಬ ಜಾಸ್ತಿ ಜಾಸ್ತಿ ಮಕ್ಕಳುಗಳು ಈ ರೀತಿಯಾಗಿ ಪ್ರಾಣ ಕಳ್ಕೊಂಡಿದ್ದಾವೆ. ಅದೇನೋ ಅದೃಷ್ಟವಶಾತ್ ರಕ್ಷಣಾ ಸಿಬ್ಬಂದಿಗಳ ಒಂದು ಸತತ ಪ್ರಯತ್ನದಿಂದ ಸಾತ್ವಿಕ್ ಅನ್ನೋ ಮಗು ಬದುಕಿ ಉಳ್ಕೊಂಡು ಬಂದಿದೆ ಸ್ನೇಹಿತರೆ. ಚೆನ್ನಾಗಿದೆ. ಆ ಮಗು ಮುಂದೆ ದೊಡ್ಡವನಾಗಿ ಒಬ್ಬ ದೊಡ್ಡ ಮನುಷ್ಯನಾಗಲಿ. ಮತ್ತು ಅಲ್ಲಿಯ ಜನ ಆ ರಕ್ಷಣಾ ಸಿಬ್ಬಂದಿಗಳಿಗೆ ಧನ್ಯವಾದವನ್ನು ಹೇಳೋದು ಬಿಟ್ಟು, ಆ ದೇವರು ನಮ್ಮನ್ನು ಉಳಿಸಿರೋದು, ಈ ದೇವರು ನಮ್ಮನ್ನು ಉಳಿಸಿರೋದು ಅಂತ ದೇವರಿಗೆ ಕ್ರೆಡಿಟ್ ಕೊಡ್ತಾ ಇರೋದು ನೋಡಿದ್ರೆ, ಇವ್ರ ಪ್ರಕಾರ ದೇವರೇ ಬಂದು ಕಾಪಾಡೋದಾಗಿದ್ರೆ ಅಷ್ಟೊಂಥರ ರಕ್ಷಣಾ ಸಿಬ್ಬಂದಿಗಳು ಯಾಕೆ ಬೇಕಿತ್ತು, JCBಗಳು ಯಾಕೆ ಬೇಕಿತ್ತು? ಅದು ಏನೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಅಂತೂ ಸುಖಾಂತ್ಯ ಕಂಡಿದೆ, ಅದೊಂದು ನನಗೆ ಖುಷಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.